ಹೆಂಗಿತ್ತು cinema? Thank you so much. ಇಷ್ಟ ಆಯ್ತಾ ಎಲ್ರಿಗೂ?
ನೀವೆಲ್ಲ ಖುಷಿ ಪಟ್ಟಿದ್ ನೋಡಿ ನಮಗ್ ತುಂಬಾ ಸಂತೋಷ ಆಯ್ತು. ನಿಮ್ಗೋಸ್ಕರನೇ ಪಿಕ್ಚರ್ ಮಾಡಿದ್ದು, ನೀವೆಲ್ಲ ಲೈಕ್ ಮಾಡಿದ್ರಲ್ಲ, thank you, thank you so much.
ಚೆನ್ನಾಗಿತ್ತು ಅಣ್ಣ, ಚೆನ್ನಾಗಾಯ್ತು, ಚೆನ್ನಾಗಿತ್ತು ಅಣ್ಣ, ಮಸ್ತಾಗಿತ್ತು ಅಣ್ಣ, ಸೈಕಾಗಿತ್ತು, ಚೆನ್ನಾಗಿತ್ತು, ಸೂಪರ್ ಆಗಿತ್ತು, ಚೆನ್ನಾಗಿತ್ತು,
ತುಂಬಾ ಚೆನ್ನಾಗಿತ್ತು, ನಂಗೂ ಇಷ್ಟ ಆಯ್ತು ಫಿಲಿಂ.
ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿತ್ತು,
ಸೂಪರ್ ಆಗಿತ್ತು ಸರ್, ಚೆನ್ನಾಗಿತ್ತು,
ಸೂಪರ್ ಆಗಿತ್ತು ಮೂವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಅವ್ರ ಅಮ್ಮ ಮಗ ತುಂಬಾ ಸೆಂಟಿಮೆಂಟ್ ಆಗಿ ಕ್ಲೋಸ್ ಆದ್ರು, ನಂಗೆ ತುಂಬಾ ಇಷ್ಟ.
ನಮಗೆ ಸ್ವಲ್ಪ ದೊಡ್ಡವರಾದ್ಮೇಲೆ ಜವಾಬ್ದಾರಿ, ಯಾವ್ಯಾವ ಥರ ಜವಾಬ್ದಾರಿ ಬರಬೇಕು ಅನ್ನೋದೆಲ್ಲ ಇದರಲ್ಲಿತ್ತು. ಚೆನ್ನಾಗಿತ್ತು,
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಅಣ್ಣ ಮರ್ದ ಚೆನ್ನಾಗಿ ಮಾಡಿದ್ರು. ಬೇಡ, ಒಳ್ಳೇದಾಗ್ಲಿ, ಎಲ್ಲಾರು ಖುಷಿಯಾಗಿರ್ಲಿ.
ಮೂವಿಯಲ್ಲಿ ಅವ್ರು ಲಾಸ್ಟ್ ಅಲ್ಲಿ ಡ್ಯಾನ್ಸ್ ಆಡಿದ್ದು ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿತ್ತು.
ಅಮ್ಮ ಮಗ ಸೆಂಟಿಮೆಂಟ್ ಇಷ್ಟ ಆಯ್ತು. ರಾಘವೇಂದ್ರ ಬಂದ ಅದು ಇನ್ನೂ ಖುಷಿ ಆಯ್ತು.
ಡಾಕ್ಟರ್ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು.
ಇದರಲ್ಲಿ ಅವನು ಅವ್ರ ಅಮ್ಮಂಗೆ ಎಷ್ಟು ಶ್ರಮ ಪಟ್ಟ ಅವ್ರ ಅಮ್ಮನ್ ಕಾಪಾಡಕ್ಕೋಸ್ಕರ ಅಂತ ಅನ್ನೋದು ಇಷ್ಟ ಆಯ್ತು.
ಅದರಲ್ಲಿ ಮುದ್ದಾದ ಇಷ್ಟ ಆಯ್ತಣ್ಣ.
ನೋ ಪ್ರಾಬ್ಲಮ್,
ಪ್ರಾಬ್ಲಮ್ ಡೈಲಾಗ್ ಒಂದು ಇಷ್ಟ ಆಯ್ತು, ಚೆನ್ನಾಗಿದೆ.
ಎಲ್ಲಾರು ಚೆನ್ನಾಗಿದ್ರು, ಅದೇ ಇಷ್ಟ ಆಯ್ತು.
ನಾವ್ ಯಾವತ್ತಿದ್ರು ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು, ಯಾವಾಗ್ಲೂ ಒಳ್ಳೆಯವರಾಗಿರ್ಬೇಕು, ದುಡ್ಡು ಇದು ಬೇಡ ಅಂತ.
ನಾವು ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು,
ಅವ್ರಿಗೆ ನೋವು ಮಾಡಬಾರ್ದು, ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಅಂತ.
ಅಂದ್ರೆ ಮರ್ಯಾದೆ ಕೊಡ್ಬೇಕು, ಚೆನ್ನಾಗಿರ್ಬೇಕು, ಅಂದ್ರೆ ಬೇರೆಯವ್ರನ್ನ ಹೆಂಗ್ ಖುಷಿ ಪಡೋದು ಅದೆಲ್ಲ ಕಲ್ತಿದ್ದೀವಿ.
ಅಂದ್ರೆ ಅವ್ರ ತಾಯಿಗೆ ಎಂತ ಸಹಾಯ ಮಾಡ್ತಾನೆ ಅದೊಂದು ಕೇಳಿ ನೋಡಿ ಕಲ್ಕೊಂಡೆ ಅಷ್ಟೇ.
ಅವ್ರ ಅಮ್ಮನ್ ಕಾಪಾಡಿದ್ದು ಸಖತ್ತಾಗಿತ್ತು, ಅವ್ರ ಅಮ್ಮನ್ ಕಾಪಾಡಿ ಸಖತ್ತಾಗಿತ್ತು. ಡ್ಯಾನ್ಸ್ ಮಾಡಿದ್ರೆ.